ವಾರದ ಹಿಂದೆಯಷ್ಟೇ ಚೀನಾ ಸೇನೆಯ ಇಬ್ಬರು ಉನ್ನತ ಅಧಿಕಾರಿಗಳು ಕಣ್ಮರೆಯಾಗ್ಬಿಟ್ಟಿದ್ದಾರೆ. ಇದಕ್ಕೂ ಕೆಲವು ದಿನಗಳ ಹಿಂದೆ ಸಚಿವರೊಬ್ಬರು ದಿಢೀರನೆ ನಾಪತ್ತೆಯಾಗಿದ್ರು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Guarantee News. ನಾನು ರಾಮ್ ಬಡ್ಗೆ. ಚೀನಾ ಸರ್ಕಾರ ವಿರೋಧ ಮಾಡಿದವರನ್ನ ಸದ್ದಿಲ್ಲದೆ ತೆರೆಮರೆಗೆ ಸರಿಸುವ ಪ್ರಯತ್ನ ಆಗಾಗ ನಡೆಯುತ್ತಲೇ ಇದೆ. ಅಂಥವರು ನಿಗೂಢವಾಗಿ ಕಣ್ಮರೆಯಾಗೋದು ಇಲ್ಲಿ ಸಾಮಾನ್ಯ. ವಾರದ ಹಿಂದೆಯಷ್ಟೇ ಚೀನಾ ಸೇನೆಯ ಇಬ್ಬರು ಉನ್ನತ ಅಧಿಕಾರಿಗಳು ಕಣ್ಮರೆಯಾಗ್ಬಿಟ್ಟಿದ್ದಾರೆ. ಇದಕ್ಕೂ ಕೆಲವು ದಿನಗಳ ಹಿಂದೆ ಸಚಿವರೊಬ್ಬರು ದಿಢೀರನೆ ನಾಪತ್ತೆಯಾಗಿದ್ರು. ಹಾಗಾದ್ರೆ ಚೀನಾದಲ್ಲಿ ನಿಗೂಢವಾಗಿ ಕಣ್ಮರೆಯಾಗಿರುವ ಪ್ರಮುಖರು ಯಾರ್ಯಾರು ಅನ್ನೋದನ್ನ ನೋಡೋಣ ಬನ್ನಿ. ಚೀನಾ ಎಷ್ಟೇ ಆರ್ಥಿಕವಾಗಿ ಮುಂದುವರೆದರೂ ಆ ದೇಶದ ಆಂತರಿಕ ಬೆಳವಣಿಗೆಗಳು ಇಡೀ ಜಗತ್ತಿಗೆ ನಿಗೂಢವಾಗಿಯೇ ಇರುತ್ತವೆ. ಚೀನಾದಲ್ಲಿನ ಬೆಳವಣಿಗೆಗಳು ಹೊರ ಜಗತ್ತಿಗೆ ಗೊತ್ತಾಗೋದು ತೀರಾ ಕಡಿಮೆ. ವಿಶೇಷ ಅಂದ್ರೆ ಸರ್ಕಾರದ ವಿರುದ್ಧ ಮಾತನಾಡುವವರು, ವಿರೋಧಿ ಧೋರಣೆ ತಳೆಯುವವರು ನಿಗೂಢವಾಗಿ ಕಣ್ಮರೆಯಾಗ್ತಾರೆ. ಈ ಸಾಲಿಗೆ ಇತ್ತೀಚೆಗಷ್ಟೇ ಆ ದೇಶದ ರಕ್ಷಣಾ ಸಚಿವರು ಸೇರ್ಪಡೆಯಾಗಿದ್ದಾರೆ. ಭ್ರಷ್ಟಾಚಾರ, ಅಶಿಸ್ತು, ರಹಸ್ಯ ಮಾಹಿತಿಗಳ ಸೋರಿಕೆ ಇವೇ ಮೊದಲಾದ ಆರೋಪಗಳನ್ನು ಇದಕ್ಕೆ ಸಮರ್ಥನೆಯಾಗಿ ನೀಡಲಾಗುತ್ತಿದೆ. ಚೀನಾದ ಈ ರಹಸ್ಯ ಕಾರ್ಯತಂತ್ರದ ಮುಂದುವರೆದ ಭಾಗವಾಗಿ ವಾರದ ಹಿಂದೆಯಷ್ಟೇ ಸೇನೆಯ ಇಬ್ಬರು ಉನ್ನತ ಅಧಿಕಾರಿಗಳನ್ನು ವಜಾಗೊಳಿಸಲಾಗಿದೆ. ಸಹಜವಾಗಿಯೇ ಈ ಬೆಳವಣಿಗೆ ಚೀನಾದ ಸೇನಾಪಡೆಗಳನ್ನು ಗೊಂದಲದ ಮಡುವಿಗೆ ತಳ್ಳಿರುವುದೇ ಅಲ್ಲದೆ ಜಾಗತಿಕ ಮಟ್ಟದಲ್ಲಿಯೂ ಈ ಕುರಿತಂತೆ ಚರ್ಚೆಗಳು ತೀವ್ರಗೊಂಡಿವೆ. ಚೀನಾದಲ್ಲಿ ಎಲ್ಲವೂ ನಿಗೂಢ. ಚೀನಾದ ಹಾಲಿ ಅಧ್ಯಕ್ಷ xi jinping ಅವರ ಅಧಿಕಾರಾವಧಿಯಲ್ಲಿ ಅಲ್ಲಿನ ಸೇನಾಪಡೆಗಳಲ್ಲಿ ವಜಾ ಮತ್ತು ಕಣ್ಮರೆ ಕಂಪನಗಳು ಹೆಚ್ಚುತ್ತಿವೆ. 2017ರಲ್ಲಿ ಅಂದಿನ ರಕ್ಷಣಾ ಸಚಿವರಾಗಿದ್ದ ಲೀ ಶಂಗು ಅವರ ಪದಚ್ಯುತಿಯಿಂದ ಪ್ರಾರಂಭಗೊಂಡ ಈ ಉಚ್ಚಾಟನೆ ಸರಣಿ ಈಗಲೂ ಮುಂದುವರೆದಿದೆ. xi jinping ಅಧ್ಯಕ್ಷ ಗಾದಿಗೇರುತ್ತಿದ್ದಂತೆ ತನ್ನ ಬೆನ್ನಿಗೆ ನಿಂತಿದ್ದ ಮತ್ತು ಆಪ್ತ ವಲಯದ ಸೇನೆಯ ಹಿರಿಯ ಅಧಿಕಾರಿಗಳನ್ನ ಸೇನೆಯ ಪ್ರಮುಖ ಹುದ್ದೆಗಳಿಗೆ ನೇಮಿಸಿದ್ರು. ಈಗ ಅಂತಹ ಅಧಿಕಾರಿಗಳ ವಿರುದ್ಧನೇ ಭ್ರಷ್ಟಾಚಾರ, ಅಶಿಸ್ತಿನ ಆರೋಪ ಹೊರಿಸಿ ಪದಚ್ಯುತಿಗೊಳಿಸುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಹೀಗೆ ಅಧಿಕಾರದಿಂದ ಪದಚ್ಯುತಗೊಂಡ ಸೇನೆಯ ಉನ್ನತ ಅಧಿಕಾರಿಗಳು ಮತ್ತು ರಕ್ಷಣಾ ಕೈಗಾರಿಕೆಗಳ ಕಾರ್ಯನಿರ್ವಾಹಕರಲ್ಲಿ ಹಲವರು ದಿಢೀರನೆ ಕಣ್ಮರೆಯಾಗೋದು, ಕೆಲವರು ಆತ್ಮಹತ್ಯೆಗೆ ಶರಣಾಗೋದು, ಮತ್ತೊಂದಿಷ್ಟು ಮಂದಿ ಕೆಲವು ತಿಂಗಳುಗಳ ಬಳಿಕ ಏಕಾಏಕಿ ಪ್ರತ್ಯಕ್ಷವಾಗುವುದು ನಡೆಯುತ್ತಲೇ ಇದೆ. ಜಿನ್ಪಿಂಗ್ರನ್ನ ಕಾಡುತ್ತಿದೆಯಾ ಅಭದ್ರತೆ? 2024ರ ನವೆಂಬರ್ನಲ್ಲಿ xi jinping ಸೇನೆಯ ಅತ್ಯಂತ ಆಪ್ತ ಹಾಗೂ ಹಲವು ವರ್ಷಗಳ ಆಪ್ತರಲ್ಲಿ ಒಬ್ಬರಾಗಿದ್ದ ಸೆಂಟ್ರಲ್ ಮಿಲಿಟರಿ ಕಮಿಷನ್ನ ಮಿಯಾಮೋ ಹುವಾ ಅವರನ್ನ ನೀತಿ ನಿಯಮಾವಳಿಯ ಉಲ್ಲಂಘನೆಯ ಕಾರಣವಾಗಿ ವಿಚಾರಣೆಗೆ ಗುರುಪಡಿಸಲಾಗಿತ್ತು. ಈ ಘಟನೆಯು xi jinping ಅವರ ಆಡಳಿತ ಹಾಗೂ ಭ್ರಷ್ಟಾಚಾರವನ್ನು ಕೊನೆಗೊಳಿಸುವ ಆಂತರಿಕ ರಾಜಕೀಯ ಉದ್ವಿಗ್ನತೆಯ ವಿಚಾರದಲ್ಲಿನ ಅವರ ಸಾಮರ್ಥ್ಯದ ಬಗೆಗೆ ಪ್ರಶ್ನೆಗಳನ್ನು ಹುಟ್ಟುಹಾಕಿತ್ತು. ಹಾಗಾದ್ರೆ ಕಾಣೆಯಾಗಿದ್ದ ಪ್ರಮುಖರು ಯಾರ್ಯಾರು ಅನ್ನೋದನ್ನ ಗಮನಿಸ್ತಾ ಹೋಗೋದಾದ್ರೆ, ಮೊದಲಿಗೆ ಖಿಂಗ್ ಗಾಂಗ್. ಚೀನಾದ ವಿದೇಶಾಂಗ ಸಚಿವರಾಗಿದ್ದ ಖಿಂಗ್ ಗಾಂಗ್ ಕಳೆದ ವರ್ಷ ಜೂನ್ನಲ್ಲಿ ಹಾಂಗ್ಕಾಂಗ್ ಮೂಲದ ಫಿಯೋನಿಕ್ಸ್ ಟಿವಿಯ ಆಂಕರ್ ಫುಕ್ಸಿಯೋ ಟಿಯಾನ್ ನಡೆಸಿಕೊಡುವ ಪ್ರಸಿದ್ಧ ಶೋ ಒಂದರಲ್ಲಿ ಭಾಗಿಯಾದ ಬಳಿಕ ಕಣ್ಮರೆಯಾದರು. ನಿರೂಪಕಿ ಕೂಡ ಇದೇ ವೇಳೆ ನಾಪತ್ತೆಯಾದರು. ಎರಡನೇದಾಗಿ hu jintao. ಚೀನಾದ ಈ ಹಿಂದಿನ ಅಧ್ಯಕ್ಷ hu jintao ಅವರನ್ನ ಪಕ್ಷದ ಸಭೆ ನಡೆಯುತ್ತಿದ್ದ ವೇಳೆಯಲ್ಲೇ ದಿಢೀರನೆ ಪೊಲೀಸರ ಸಹಾಯದೊಂದಿಗೆ ಅಪಹರಣ ಮಾಡಲಾಗಿತ್ತು. ಬಳಿಕ ಅವರು ಎಲ್ಲಿದ್ದಾರೆ ಎಂಬ ಮಾಹಿತಿಯೇ ಇರಲಿಲ್ಲ. 2022ರ ಡಿಸೆಂಬರ್ನಲ್ಲಿ ಒಮ್ಮೆ ಅವರು ಪ್ರತ್ಯಕ್ಷರಾದರು. ಆದರೆ ಆನಂತರ ಅವರು ಬಹಿರಂಗವಾಗಿ ಕಾಣಿಸಿಕೊಂಡೇ ಇಲ್ಲ. ಮೂರನೇದಾಗಿ ಜಾಕ್ ಮಾ. ಚೀನಾದ ಅತ್ಯಂತ ಯಶಸ್ವಿ ಉದ್ಯಮಿ, ಇ ಕಾಮರ್ಸ್ ಅಲಿಬಾಬಾ ಕಂಪನಿ ಸ್ಥಾಪಕ ಜಾಕ್ ಮಾ 2020ರ ನವೆಂಬರ್ನಲ್ಲಿ ದಿಢೀರನೆ ನಾಪತ್ತೆಯಾದರು. 3 ತಿಂಗಳುಗಳ ಕಾಲ ಇವರು ಯಾರ ಕಣ್ಣಿಗೂ ಕಾಣಿಸಿಕೊಂಡಿರಲಿಲ್ಲ. ಚೀನಾ ಆಡಳಿತವನ್ನ ಟೀಕಿಸಿದ್ದೇ ಅವರ ನಾಪತ್ತೆಗೆ ಕಾರಣ ಅಂತ ಹೇಳಲಾಗುತ್ತೆ. ಗುವೋ ಗುವಾಂಗಾಂಗ್. 2015ರಲ್ಲಿ ಫಾಸುನ್ ಇಂಟರ್ನ್ಯಾಷನಲ್ನಲ್ಲಿ ಅಧ್ಯಕ್ಷರಾದ ಗುವಾ ಗುವಾಂಗಾಂಗ್ ಸಹಿತ 5 ಮಂದಿ ಕಣ್ಮರೆ. ಭ್ರಷ್ಟಾಚಾರ ಆರೋಪದ ಮೇಲೆ ಇವರನ್ನ ಬಂಧಿಸಿ ಬಳಿಕ ಬಿಡುಗಡೆ ಮಾಡಲಾಗಿತ್ತು. ಇನ್ನು ಐದನೇದಾಗಿ ಫ್ಯಾನ್ ಬಿಂಗಿಂಗ್. 2018ರ ಜುಲೈನಲ್ಲಿ ಮೆಗಾಸ್ಟಾರ್ ಫ್ಯಾನ್ ಬಿಂಗಿಂಗ್ ಕೂಡ ದಿಢೀರನೆ ನಾಪತ್ತೆಯಾದರು. 1 ವರ್ಷ ಕಾಲ ಈಕೆ ಎಲ್ಲಿಯೂ ಬಹಿರಂಗವಾಗಿ ಕಾಣಿಸಿಕೊಂಡಿರಲಿಲ್ಲ. ಅಲ್ಲದೆ ತೆರಿಗೆ ಕಟ್ಟದ ಆರೋಪದ ಮೇಲೆ ಭಾರೀ ಪ್ರಮಾಣದ ದಂಡ ತೆರಬೇಕಾಯಿತು. ಪೆಂಗ್ ಶೂಯಿ. ಚೀನಾದ ಟೆನ್ನಿಸ್ ಆಟಗಾರ್ತಿಯಾಗಿದ್ದ ಇವರು 2021ರ ನವೆಂಬರ್ನಲ್ಲಿ ಮಾಜಿ ಉಪ ಪ್ರಧಾನಿ ಮೇಲೆಯೇ ಲೈಂಗಿಕ ಕಿರುಕುಳದ ಆರೋಪವನ್ನ ಬಹಿರಂಗವಾಗಿ ಮಾಡಿದ್ರು. ಆದರೆ ಈ ಘಟನೆ ನಡೆದ ಅವರು ದಿಢೀರನೆ ನಾಪತ್ತೆಯಾಗಿದ್ರು. ಇದುವರೆಗೆ ಇವರು ಎಲ್ಲಿದ್ದಾರೆ ಎಂಬ ಬಗ್ಗೆ ಮಾಹಿತಿ ಕೂಡ ಇಲ್ಲ. ಮೆಂಗ್ ಹಾಂಗ್ವಿ. ಇವರು ಚೀನಾದ ಮೊದಲ ಇಂಟರ್ಪೋಲ್ ಮುಖ್ಯಸ್ಥ. 2018ರ ಸೆಪ್ಟೆಂಬರ್ನಲ್ಲಿ ಫ್ರಾನ್ಸ್ನಿಂದ ಚೀನಾಕ್ಕೆ ಬರುತ್ತಿದ್ದಾಗ ನಾಪತ್ತೆಯಾಗಿದ್ದಾರೆ. ಆನಂತರದಲ್ಲಿ ಭ್ರಷ್ಟಾಚಾರ ಆರೋಪ ಹಿನ್ನೆಲೆಯಲ್ಲಿ ಅವರನ್ನ ಬಂಧಿಸಲಾಗಿತ್ತು ಅಂತ ಚೀನಾ ಸರ್ಕಾರ ದೃಢಪಡಿಸಿತ್ತು. ಒಟ್ಟಾರೆ ಮೇಲ್ನೋಟಕ್ಕೆ ಇದೊಂದು ತನ್ನ ವಿರೋಧಿಗಳನ್ನ ಸೆದೆಬಡಿಯುವ, ಆ ಮೂಲಕ ತನ್ನ ಆಡಳಿತದ ವಿರುದ್ಧದ ದನಿಯನ್ನು ದಮನಿಸುವ ಯತ್ನ ಎಂದೇ ಹೇಳಲಾಗ್ತಾ ಇದ್ರು. ಮುಂದಿನ ದಿನಗಳಲ್ಲಿ ಚೀನಾ ಸೇನೆಯಲ್ಲಿ ಸೃಷ್ಟಿಯಾಗಲಿರುವ ಸುನಾಮಿಯ ಮುನ್ಸೂಚನೆ ಎಂಬ ವಿಶ್ಲೇಷಣೆಯೂ ಕೂಡ ನಡೀತಾ ಇದೆ. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.